ಮಲೆಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಸಾವು ಪ್ರಕರಣ ಇದೆಯಲ್ಲ, ಮುಂದೆ ಇಂತಹ ಘಟನೆ ಆಗದಂತೆ ಕ್ರಮಕ್ಕೆ ಸೂಚಿಸಿದ್ದೀನಿ, ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಿ ಮುಂದಿನ ನಿರ್ಧಾರವನ್ನ ತಗೊಳ್ತೀವಿ ಅಂತ ಈಗ ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ದಾರೆ. ರೈಲ್ವೆ ಬ್ಯಾರಿಕೇಡ್ ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇವರು ಅಂದ್ರೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತಗೊಳ್ತೀವಿ, ಇಂತಹ ಘಟನೆ ಮರುಕಳಿಸದಂತೆ ನೋಡ್ಕೊಳ್ತೀವಿ ಅಂತ ಇದೀಗ ಅರಣ್ಯ ಇಲಾಖೆಯ ಸಚಿವರು ಖಂಡ್ರೆ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತಗೊಳ್ತೀವಿ, ಇಂತಹ ಘಟನೆಗಳು ಮರುಕಳಿಸದಂತೆ ನಾವು ನಿರ್ಧಾರಗಳನ್ನ ಮಾಡ್ತೀವಿ, ಏನೇನ್ ಮುಂಜಾಗ್ರತಾ ಕ್ರಮವನ್ನ ತಗೋಬೇಕೋ ಅದನ್ನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಬ್ಯಾರಿಕೇಡ್ ಎಲ್ಲ ಹಾಕ್ತೀವಿ ಅಂದಿದ್ದಾರೆ. ನೋಡೋಣ.
ಮಲೆ ಮಹದೇಶ್ವರ ಬೆಟ್ಟದ ಮಹದೇಶ್ವರ್ ಬಯಲಿನ ಹುಗ್ಗೆಂ ವಲಯ ಅದರ ಮೀನ್ಯಂ ಬಳಿ ಇಂದು 5 ಹುಲಿಗಳು ಮೃತಪಟ್ಟಿದ್ದು, ಇದು ಅತ್ಯಂತ ದುಃಖದ ಮತ್ತು ಅತ್ಯಂತ ನೋವಿನ ಸಂಗತಿಯಾಗಿದೆ. ಒಂದು ತಾಯಿ ಹುಲಿ ಮತ್ತು ಅದರ 4 ಮರಿ ಸೇರಿ 5 ಹುಲಿಗಳು ಸಾವಿಗೀಡಾಗಿರುವುದು ತಿಳಿದು ಬಹಳ ನೋವಾಗಿದೆ. ಈ ವಿಷಯ ತಿಳಿದ ಕೂಡಲೇ ನಾನು PCCF ನೇತೃತ್ವದ ಉನ್ನತ ಮಟ್ಟದ ತನಿಖೆಗೆ ಆದೇಶ ನೀಡಿರುತ್ತೇನೆ. ಪ್ರಾಥಮಿಕ ವರದಿಯಂತೆ ಎಲ್ಲ ಹುಲಿಗಳು ಅಸಹಜವಾಗಿ ಸಾವನ್ನು ಅಪ್ಪಿದ್ದಾವೆ. ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಶಿಷ್ಟಾಚಾರದ ಪ್ರಕಾರ ಮರಣೋತ್ತರ ಪರೀಕ್ಷೆ ನಡೆಸಲಾಗುವುದು. ಈ ಒಂದು ಹೃದಯ ವಿದ್ರಾವಕ ಘಟನೆ ಏನಾಗಿದೆ ಅದರಿಂದ ಅತ್ಯಂತ ಆಘಾತವಾಗಿದೆ. ಎಲ್ಲ ವನ್ಯಜೀವಿಧಾಮಗಳಲ್ಲಿ ಗಸ್ತು ಬಲಪಡಿಸುವುದು ಮತ್ತು ಜಾಗೃತ ದಳ ತಂಡಕ್ಕೆ ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ದಿವಂಗತ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಅಳಿವಿನಂಚಿನಲ್ಲಿರುವಂಥ ಹುಲಿಗಳನ್ನು ಸಂರಕ್ಷಣೆ ಮಾಡಬೇಕು ಅಂತೇಳಿ ಹೇಳಿ ಪ್ರಾಜೆಕ್ಟ್ ಟೈಗರ್ ಪ್ರಾರಂಭ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಈಗ ನಾವು ಸುಮಾರು ಹಿಂದೆ ಗಣತಿ ಮಾಡಿದಂಥ ಸಂದರ್ಭದಲ್ಲಿ 563 ಹುಲಿಗಳು ಇದ್ದ.
ಓಕೆ, ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಇಂತಹ ಘಟನೆ ಮತ್ತೆ ಮರುಕಳಿಸದಂತೆ ನೋಡ್ಕೊಳ್ತೀವಿ ಅಂತ ಇದೀಗ ಮಾತನಾಡಿರುವಂಥದ್ದು. ಸೇವ್ ಟೈಗರ್ಸ್ ಅಂತಾನೆ ಅಭಿಯಾನ ಇದೆ ನಮ್ಮಲ್ಲೆಲ್ಲ. ಬಟ್ ಈ ರೀತಿಯಾಗಿ ಆಗ್ಬಿಟ್ರೆ ಒಟ್ಟೊಟ್ಟಿಗೆ ಈಗ ಹುಲಿ ಅದರ ಆಯಸ್ ಮುಗಿದು ಸಾವನ್ನಪ್ಪೋದು ಬೇರೆ, ಅದು ಹುಲಿ ಆಗಿರ್ಲಿ ಸಿಂಹ ಆಗಿರ್ಲಿ ಮತ್ತೊಂದಾಗಿರ್ಲಿ, ಆಯಸ್ ಮುಗಿದು ಸಾವನ್ನಪ್ಪೋದು ಬೇರೆ. ಬಟ್ ಈ ರೀತಿಯ ಘಟನೆ ಆದಾಗ ಕಾರಣಕರ್ತರು ಯಾರು? ಇದೊಂದು ರೀತಿ ಕೊಲೆ ಆಗಲ್ವಾ? ಅವುಗಳ ಜೀವನ ಶೈಲಿಯೇ ಮತ್ತೊಂದು ಪ್ರಾಣಿಯನ್ನ ಬೇಟೆಯಾಡಬೇಕು, ತಿನ್ಬೇಕು. ಬಟ್ ಬೇಟೆಯಾಡುವಂತಹ ಪ್ರಾಣಿಗೆ ವಿಷಪ್ರಾಶನ ಆಗಿದೆ ಅಂದ್ರೆ ಯಾರ ತಪ್ಪು? ಇದ್ರ ಬಗ್ಗೆ ಮುನ್ನೆಚ್ಚರಿಕೆಯನ್ನ ತಗೊಳ್ತೀವಿ, ಮುಂಜಾಗ್ರತಾ ಕ್ರಮ ತಗೊಳ್ತೀವಿ ಅಂತ ಅರಣ್ಯ ಇಲಾಖೆ ಅವರು ಹೇಳ್ತಾ ಇದ್ದಾರೆ. ಅರಣ್ಯ ಇಲಾಖೆಯ ಸಚಿವರು ಈಶ್ವರ್ ಖಂಡ್ರೆ ಅವರು ಕೂಡ ಅದನ್ನೇ ಹೇಳಿರೋದು. ಹೃದಯ ವಿದ್ರಾವಕ ಘಟನೆ ಅಂದ್ರು ಡೆಫಿನೆಟ್ಲಿ ಹೌದು, ಬಟ್ ಇದಾಗದಂತೆ ಹೆಂಗ್ ಮುನ್ನೆಚ್ಚರಿಕೆ ವಹಿಸ್ತೀರಿ? ಅನ್ಯಾಯವಾಗಿ ಅಷ್ಟು ಹುಲಿಗಳು, ತಾಯಿ ಹುಲಿ ಜೊತೆಗೆ ಮರಿ ಹುಲಿ ಸಾವನ್ನಪ್ಪಿರೋದು.